oh we will be asking the house source what are the uh different types of air means um the, the the person's you know, family members face and be asking such questions. So uh, this up to 2016 we were doing in the paper mode. Thereafter we came up with the in 2016 we came up with the e-schedules. That means enumerators will be going to the field in uh, paper form. They will collect and come to the office and uh, put it in the uh, schedule. Now uh, in 2017 with uh, Periodic labour force survey, we have introduced CAPI, that is Computer Assisted Personal Interview. So, this was under the World Bank project for PLFS. We, uh, like, It has to be in a central server. So, in, a, in fact, we were using the World Bank CAPI initiative. Thereafter, we went with the web Webber collection, that is, the uh, 77th round survey, uh, along with the collaboration <coughs> with the Indian Statistical Institute. So, in that case, we did through related um, like research. And from 2018, with the introduction of 78 from NSS, we have started a collecting in the to see to the server. So, uh, this was the first 2018 and 2019 onwards. We now regularly do it. So, this is one of the data entry page. ಈ ಕಾರ್ಯಕ್ರಮದ ಏನು ಅವಶ್ಯ ಏನು ಇಂಪಾರ್ಟೆನ್ಸ್ ಏನು ಅಂತಂದರೆ ಎನ್ ಎಸ್ ಎಸ್ ಇದೆ ನ್ಯಾಷನಲ್ ಸ್ಟಾಟಿಸ್ಟಿಕ್ಸ್ ಆಫೀಸಿಗೂ ಇದು ಸೆವೆಂಟಿ ಫೈವ್ ಇಯರ್ಸ್ ಸೆಲೆಬ್ರೇಟ್ ಮಾಡ್ತಾ ಇದೆ ಅದೇ ಆ ಕಾರಣಕ್ಕಾಗಿ ನಾವು ಪೂರ ಪೂರಾ ಇಂಡ ಇಂಡಿಯಾದಿನಲ್ಲಿ ಎಲ್ಲ ಕಡೆ ಎಲ್ಲ ಇನ್ಸ್ಟಿಟ್ಯೂಷನ್ಸಲ್ಲಿ ಎಲ್ಲ ಕಾಲೇಜಸ್ಗಳಲ್ಲಿ ಈ ಥರ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡ್ತೀವಿ ಇದು ಏನಕ್ಕೆಂದರೆ ನಾವು ಸ್ಟೂಡೆಂಟ್ಸು ಮತ್ತು ರಿಸರ್ಚ್ ಸ್ಕಾಲರ್ಸ್ ಇನ್ಸ್ಟಿಟ್ಯೂಷನ್ಸ್ ನಾವು ಅವ್ರ ಜೊತೆ ಕೊಲಾಬ್ರೇಷನ್ನು ಔಟ್ ರೀಚ್ಗೆ ನಾವು ಈ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ ಈ ಪ್ರೋಗ್ರಾಮ್ ಮೂಲಕ ನಾವು ಎನ್ ಎಸ್ ಎಸ್ ಸೆವೆಂಟಿ ಫೈ ಇಯರ್ಸಲ್ಲಿ ಏನೇನು ಕಾರ್ಯಕ್ರಮ ಏನೇನು ಮಾಡಿದೆ ಏನೇನು ಸರ್ವೆ ಮಾಡಿದೆ ಅದರ ಇಂಪಾರ್ಟೆನ್ಸ್ ಏನು ಆಮೇಲೆ ಅದೇ ಥರ ಈ ಜ ಇದು ರಿಸರ್ಚ್ ಸ್ಕಾಲರ್ಸು ಸ್ಟೂಡೆಂಟ್ಸು ಹೌ ದೇ ಕ್ಯಾನ್ ಪಾರ್ಟಿಸಿಪೇಟ್ ಹೌ ದೇ ಕ್ಯಾನ್ ಪ್ರೊವೈಡ್ ದ ಇನ್ಫಾರ್ಮೇಷನ್ ಫಾರ್ ಬೆಟರ್ ಪಾಲಿ ಇನ್ಫಾರ್ಮ್ ಡಿಸಿಷನ್ ಮೇಕಿಂಗ್ಗೆ ಹೇಗೆ ಹೆಲ್ಪ್ ಆಗುತ್ತೆ ಅವ್ರ ಪಾರ್ಟಿಸಿಪೇಷನ್ನು ಇದು ಒಂದು ಸ್ಟೂಡೆಂಟ್ ಇದು ಒಂದು ಸಿಟಿಸನ್ ಮತ್ತು ಗೌರ್ನಮೆಂಟ್ ಕೊಲಾಬ್ರೇಷನ್ ಥರ ನಾವು ಇದನ್ನು ಎಂಗೇಜ್ಮೆಂಟ್ ಮಾಡ್ತಾ ಇದ್ದೀವಿ ಸೊ ಈ ಥರ ನಾವು ಪ್ರೋಗ್ರಾಮ್ ಆಲ್ ಓವರ್ ಇಂಡಿಯಾ ಮಾಡಿದ್ದೀವಿ ಲಾಸ್ಟ್ ಒನ್ ಇಯರಿಂದ ಈ ಪ್ರೋಗ್ರಾಮ್ ಮಾಡ್ತಾ ಇದೀವಿ ಫಿಫ್ಟಿ ಇಯರ್ ಸೆಲೆಬ್ರೇಟ್ ಮಾಡಿದ್ವಿ ಈಗ ನಾವು ಯುವರಾಜಸ್ ಕಾಲೇಜಲ್ಲಿ ಮಾಡಿರೋ ಉದ್ದೇಶ ಏನು ಅಂತಂದರೆ ಈ ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಸ್ಟ್ಯಾಟಿಸ್ಟಿಕ್ಸ್ನ ಒಂದು ಸಬ್ಜೆಕ್ಟಾಗಿ ಅಂಡರ್ ಗ್ರಾಜುಯೇಟಲ್ಲಿ ನೈನ್ಟೀನ್ ಫೋರ್ ಟ್ವೆಂಟಿ ಫೋರಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಇದು ಇಕ್ಸ್ ಆಲ್ಮೋಸ್ಟ್ ಹಂಡ್ರೆಡ್ ಇಯರ್ಸ್ ನಾವು ಅಂಥ ವಿಷನರಿ ಇಲ್ಲಿ ನಮಗೆ ಎಜುಕೇಷನಿಸ್ಟು ಅಂಥ ವಿಷನರಿ ಲೀಡರ್ಸ್ ಇದ್ದು ಇಲ್ಲಿ ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ಆಮೇಲೆ ನೈನ್ಟೀನ್ ಫಾರ್ಟಿ ಟೂನಲ್ಲಿ ಇಲ್ಲಾಗಲೇ ಪಿ ಜಿ ಶುರುವಾಗುತ್ತಿತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಶುರುವಾಗಿತ್ತು ಸೊ ಅದಕ್ಕೋ ಅದಕ್ಕೆ ಈ ಕರ್ನಾಟಕದಲ್ಲಿ ಇದಕ್ಕಿಂತ ಬೆಟರ್ ಒಂದು ಸಂಸ್ಥೆ ಇಲ್ಲ ಈ ಥರ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡೋದಕ್ಕೆ ಅಂತ ನಾವು ಇಲ್ಲಿ ಮಾಡಿದ್ವಿ ಇದರಲ್ಲಿ ನಾವು ಎನ್ ಎಸ್ ಎಸ್ದು ಏನೇನೋ ಆ್ಯಕ್ಟಿವಿಟೀಸ್ ಬಗ್ಗೆ ಸ್ಟೂಡೆಂಟ್ಸ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ ಅದಾದಮೇಲೆ ಇದನ್ನು ನಾವು ಕಲ್ಚರಲ್ ಪ್ರೋಗ್ರಾಮ್ ಮೂಲಕ ಕನ್ವೆ ಮಾಡಿದ್ದೀವಿ ಸೊ ದಟ್ ಒಂದು ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಕನ್ವೆ ಮಾಡ್ಬೋದು ಅಂತ ಅದಾದಮೇಲೆ ನಾವು ಸ್ಟೂಡೆಂಟ್ಸ್ಗೆ ನಾವು ಕೆರಿಯರ್ ಪ್ರಾಪ್ಟ್ ಪ್ರಾಸ್ಪೆಕ್ಟಸ್ ಏನಿದೆ ಸ್ಟ್ಯಾಟಿಸ್ಟಿಕ್ಸ್ಗೆ ಎಕನಾಮಿಕ್ಸ್ಗೆ ಹೇಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಸ್ಟೇಟ್ ಗೌರ್ಮೆಂಟಲ್ಲಿ ಪ್ರೈವೇಟ್ ಸೆಕ್ಟರಲ್ಲಿ ಹೇಗೆ ಆಪರ್ಚುನಿಟೀಸ್ ಇದೆ ಅವರ ಇದರಲ್ಲಿ ಅದನ್ನೆಲ್ಲ ನಾವು ಅವ್ರಿಗೆ ತಿಳಿ ಮಾಡ್ತೀವಿ ಆಮೇಲೆ ನಾವು ಅವ್ರಿಗೆ ಏನೇನು ನಮ್ಮ ಜೊತೆ ಇಂಟರ್ನ್ಶಿಪ್ಪು ಕೊಲಾಬ್ರೇಷನು ರಿಸರ್ಚ್ಗೆ ಏನೇನು ಪಾಸಿಬಿಲಿಟೀಸ್ ಇದೆ ಅದನ್ನೆಲ್ಲನ ನಾವು ಅವ್ರಿಗೆ ಗೈಡ್ ಮಾಡ್ತೇವೆ ಸರ್ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ನಗರ ಭಾಗದಲ್ಲಿ ಈ ಥರದ್ದೆಲ್ಲ ಮಾಡಿದ್ರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗಕ್ಕೂ ನಾವು ಹೋಗೋಕ್ಕೆ ರೆಡಿ ಇದ್ದೀವಿ ನಾವು ನಮ್ಮ ಸಂ ನಮ್ಮದು ರೀಜನಲ್ ಆಫೀಸ್ಗಳಿದೆ ಝೋನಲ್ ಆಫೀಸಲ್ಲಿದೆ ಯಾವ ಸಂಸ್ಥೆ ಮೂಲಕನೋ ಅಥವಾ ನಮಗೆ ರಿಕ್ವೆಸ್ಟ್ ಮಾಡಿಕೊಂಡ್ರೆ ನಾವು ವರ್ಕ್ಶಾಪ್ ಆರ್ಗನೈಸ್ ಮಾಡೋಕ್ಕೆ ರೆಡಿ ಇದ್ದೀವಿ ನಾವು ವಿ ನಾವು ಔಟ್ ರೀಚ್ ಮಾಡೋಕ್ಕೆ ಇದೇ ಒಂದು ನಮ್ಮದು ಇಂಟೆನ್ಷನ್ ದಿಸ್ ಇಸ್ ದ ಫಸ್ಟ್ ಹೀಗೆ ನಾವು ಯಾರು ಯಾರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ವಿ ರೆಡಿ ಟು ಗೋ ಟು ಎನಿ ಯಾವ ಯೂನಿವರ್ಸಿಟಿಯನ್ನರಾಗಲಿ ಯಾವ ಕಾಲೇಜನ್ನಾರಾಗಲಿ ಇನ್ಫ್ಯಾಕ್ಟ್ ನಾವು ಇವು ಈ ಫೋರಮ್ ಮೂಲಕ ನಾವು ಅದನ್ನೇ ಇವತ್ತು ರಿಕ್ವೆಸ್ಟ್ ಮಾಡಿದ್ವಿ ಬನ್ನಿ ನಿಮ್ಮನ್ನು ಕರೀರಿ ನಾವು ಆರ್ಗನೈಸ್ ಮಾಡ್ತೀವಿ ರಿಯಾಕ್ಷನ್ ತುಂಬ ಚೆನ್ನಾಗಿದೆ ನಾವು ಈಗ ಇದು ಇಸ್ ಇದು ದ ಫಸ್ಟ್ ಹೀಗೆ ನಾವು ಇವತ್ತು ವಿ ಸಿ ಹತ್ರನೂ ಮಾತಾಡಿದೆ ನಾವು ಡಿ ಸಿ ಹತ್ರ ಮಾತಾಡಿ ನಾವು ಏನೇನು ಹೇಗೆ ನಮ್ಮ ಕರ್ನಾಟಕದಿಂದ ಕೇಂದ್ರ ಕೇಂದ್ರ ಸರ್ಕಾರದ ಯು ಪಿ ಎಸ್ ಸಿ ಜಾಬ್ಸ್ಗೆ ಮತ್ತು ಬೇರೆ ಜೆ ಸಬಾರ್ಡಿನೇಟ್ ಸರ್ಟಿಸ್ಟಿಕಲ್ ಸರ್ವಿಸ್ ಸರ್ವಿಸ್ಗೆ ಹೇಗೆ ಕರ್ನಾಟಕದಿಂದ ಜನಗಳು ಬರ್ತಿ ಬರ್ತಿಲ್ಲ ಅಭ್ಯರ್ಥಿಗಳು ಬರ್ತಿಲ್ಲ ಅದಕ್ಕೋಸ್ಕರ ಏನು ಮಾಡ್ಬೋದು ಅಂತ ನಾವು ಡಿ ಸಿ ಹತ್ರ ಡಿಸ್ಕಸ್ ಮಾಡಿದ್ದೀವಿ ಅವರು ಒಪ್ಕೊಂಡಿದ್ದಾರೆ ಅವರು ಏನೇನು ಕಾರ್ಯಕ್ರಮ ಬೇಕು ಏನೇನು ನಮಗೆ ತಯಾರಿ ಮಾಡಬೇಕು ಅದನ್ನು ಮಾಡೋದಕ್ಕೆ ಅವರು ಒಪ್ಕೊಂಡಿದ್ದಾರೆ ಅವರು ಸೊ ನಾವು ಅವ್ರ ಹತ್ರ ಫರ್ದರ್ ಇದು ಡಿಸ್ಕಷನ್ಗೆ ಮಾಡ್ತೀವಿ ಏನೇನು ಆಪರ್ಚುನಿಟೀಸ್ ಅಂತ ಎಚ್ಬೋದು ಥ್ಯಾಂಕ್ ಯು